ಹಾಯ್ ಮಾತೆರ್ಗ್ ನಮಸ್ಕಾರ, Karavali Kitchen and Vlog YouTube channel ಮಾತೆರ್ಗ ಸ್ವಾಗತ. ಇನಿ ನೇಚರ್ದ ನಡುಟು ನಮ್ಮ ಚಾ ಬರೊಂದುಲ್ಲ. ಏಪಲ ಅನ್ನ ಚಾತ ವಿಡಿಯೋ ಏನಿಕ್ಲೆ ದೋಷ ಇನಿ ಅನ್ನ ಡೈರೆಕ್ಟ್ ಅದು ಚಾ ಪರ್ಪಿನ ವಿಡಿಯೋ ಮಲ್ತೊಂದುಲ್ಲ, ಚಾ ಪಾಡೊಂದುಲ್ಲ. ಚಾಕಿನಿ ತುಕ್ಕುಡಿ ಉಂಡು, ಅಂಚ ಚಾ ಪರೊಂದುಲ್ಲ ಎಂಕುಲು. ಹಾ, ಇದೇ ಕುಲ್ದು ಚಾ ಪರ್ಪಿನ ಖುಷಿ ಬೈತದೆ ಪಂಡ ಲಾಯ್ಕಡ್ ಗಾಳಿ ಬರೋದುಂಡು. ಬಲೆ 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 ಚಾ ಬರ್ಕ, ಬಲೆ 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 ಚಾ ಬರ್ಕ. ನಾಳೆ ಆಯ್ತಾ ನಮ್ಮ
ಬೆಚ್ಚನ
ನಾಳೆ ಆಯ್ತಾ?
ನಾಳೆ.
ಓಕೆ. ಗಂಟೆ ಆಜೆಕ್ ಪದಿನೈದು ನಿಮಿಷ ಉಂಡು. ಎಂಕುಲು ಮುಲ್ಪ ಆರಾಮ್ಸೆ ಚಾ ಪರೊಂದುಲ್ಲ. ನಲ್ಲ ಬೇಲೆ ಆತಿಜಿ, ಅಂಚ ರಪ್ಪ ರಪ್ಪ ಚಾ ಪರ್ದು ಬೇಲೆ ಸ್ಟಾರ್ಟ್ ಮಲ್ಪುನು. ಅಡಿಗೆ ಆತಿಜಿ, ನನ ಆವೊಡು. ಅತ್ತಿಗೆನಕುಲು ಇನಿ ಲಾಸ್ಟ್ ಡೇ ಒಣಸಾದ್ ಪೋಪೆರ್, ಅಂಚಾದ್ ಅಡಿಗೆ ನನ ಪ್ರಿಪೇರ್ ಆವೊಡು. ಚಾಪುರ ಪರ್ದಾಂಡ್, ಚಾಪುರ ಪರ್ದು ಅಡಿಗೆದ ಕೆಲಸ ಶುರು. ಇನಿ ಅಕ್ಕನಕುಲು ಲಾಸ್ಟ್ ಪಂಡ ಇನಿ ಪೋಪಿನಿ ಬಯ್ಯಗ್ ರಾತ್ರಿ ಒಣಸಾದ್. ಗಂಟೆ ಆತನ ಕಾಲ್ ಕಮ್ಮಿ ಆಜಿ. ಇತ್ತೆ ಚಾಪರ್ನ ಹತ್ರ ಚಾಪರ್ದು ರಪ್ಪ ಬೇಲೆ ಶುರು ಮಲ್ಪುನು. ಇನಿ ಅತ್ತಿಗೆ ನಕುಲು ಬಯ್ಯಗ್ ಒಣಸಾದಿಲ್ಲ ಪೋಪೆರ್, ಅಂಚಾದ್ ಸ್ಪೆಷಲ್ ದಾಲಜ್ಜಿ, ಗಮ್ಮತ್ ದಾಲಜ್ಜಿ, ಸಿಂಪಲ್ ಸೇಮೆದಡ್ಡೆಲ ಕೋರಿ ಸಾರ್ಲ ಮಲ್ಪುಗಂದಿನಿ ಯಾನ್. ಅಣ್ಣಗ್ ಕೋರಿ ಸಾರು ಆಪುಜಿ, ಅತ್ತಿಗೆ ಗಂಡನಿಗೆ ಕೋರಿ ಸಾರು ಆಪುಜಿ. ಅಂಚಾದ್ ಅರೆಗ್ ತಾರಾಯ್ದ ಪೇರ್ ಮಲ್ಪುಗಂದ್. ಸೇಮೆದಡ್ಡಿಗೆ ತಾರಾಯ್ದ ಪೇರ್ ಅರೆಗೆ ಮಸ್ತ್ ಇಷ್ಟ, ಅಂಚಾದ್ ತಾರಾಯ್ದ ಪೇರ್ ಮಲ್ಪುಗಂದ್. ಎನ್ನ ಹಸ್ಬೆಂಡ್ಗ್ಲ ಕೋ ಕೋರ್ದ ಸಾರು ಆಪುಜಿ, ಅರೆಗ್ಲ ಆಪುಂಡು. ಮಧ್ಯಾಹ್ನ ಯಾನ್ ದಿಂಜಿದ ಗಸಿ ಮಲ್ತಿತ್ತೆ, ಅಂಚಾದ್ ಒಂತೆಪ್ಪುನು ಅವು ಯಾವಂದ್. ಅಂಚಾದ್ ತಾರಾಯ್ದ ಪೇರ್ಗಿತ್ತನ ಸೇಮದಡ್ಡೆಗ್ ಲಾಯ್ಕ್ ಆಪುಂಡು. ಅಂಚ ಅಂಚ ಇಂದ ಮಟನ್ ಕನಾರೆ ಮುಲ್ಪ ಮಟನ್ ದಿಕ್ಕುಜಿ ಬೆಳ್ಮಂಡ್ ಕಾಪುಗು ಪೋಡು, ಅಂಚಿನ ಪಡುಬಿದ್ರೆ ಪೋಡು. ಅಂಚಾದ್ ಮಟನ್ ಕ್ಯಾನ್ಸಲ್. ಮೀನು ಸೇಮದಡ್ಡೆ ಗೆಡ್ಡೆ ಆಪುಜಿ. ಮಧ್ಯಾಹ್ನ ದೆಂಜಿ ಮಲ್ತಂಡು, ಐಕ್ಕೋಸ್ಕರ ಕೋರಿದ ಸಾರು ಮಲ್ಪುಗ ಪಂಡ ಆರು ಒರಿ ತಿನ್ಪುಜೆರ್, ಬೊಕ್ಕ ಮಾತ ತಿನ್ಪೆಂಕುಲು. ಅಂಚಾದ್ ಅಂಚಾದ್ ಅರೆಗ್ ತಾರಾಯ್ದ ಪೇರ್ ಮಲ್ಪುಗ ಅಂದಿನಿಯ. ಚಿಕನ್ ಬೈದಂಡ್, ಚಿಕನ್ ಬೈದಂಡ ಚಿಕನ್ದ ಸಾರ್ಲ ಬೊಕ್ಕ ಸೇಮದಡ್ಡೆ. ಸೇಮದಡ್ಡೆಗೆ ಬಂದ ಪೂರ ಕಡಿದು ಮಧ್ಯಾಹ್ನ ದೀದಿತ್ತೇನ ಫ್ರಿಜ್ಜಿಡ್. ಇನಿದಾಲ ನೇನು ಮಾಸ ಮಾಜ್ ಮಾಜಾವಡೊಂದಿಜ್ಜಿ, ಮಸ್ತ್ ಲಾಯ್ಕ್ ಪುಂಡಿ ಬರ್ಪುಂಡು. ಅಂಚಾದ್ ಕೋರ್ದ ಕಜಿಪುಗು ರೆಡಿ ಮಲ್ತದು ಕಡರೆ ಪಾಡ್ದು ಬೊಕ್ಕ ಯಾನ್ ಬಂದ ಬಿಯರ್ ದಿಯೋಡು. ಕೋರ್ದ ಸಾರಿಗೆ ಸಾಮಾನು ಪೂರ ಜಪ್ಪರೆಜ್ಜಿ, ಕ್ವಿಕ್ ಆದ್ ಅಮ್ಮ ಪೊಡಿ ಅಮ್ಮನ ಪೊಡಿ ಉಂಡು, ಐನ್ ಪಾಡ್ದು ಮಲ್ಪುನು.
ಅಮ್ಮನ ಪೊಡಿ ಪಾಡ್ನು ಐಕ್ ನೀರುಳ್ಳಿ ಬೆಳ್ಳುಳ್ಳಿ ಫ್ರೈ ಮಲ್ತದು, ತಾರಾಯಿ ಫ್ರೈ ಮಲ್ತದು ಕಡಾಯ ಪಾಡ್ದು ಉಡ್ಪುನು. ರಗಲೆಜ್ಜಿ, ಈಸಿ ಆಪುಂಡು ಬೇಲೆ ಅಂದ್. ಅಂಚಾದ್ ತಾರಾಯಿ ಪೂರ ಪೆರೆದೀತೆ ನನ ನೆಕ್ ನೀರುಳ್ಳಿ ಬೆಳ್ಳಿ ಬೆಳ್ಳುಳ್ಳಿ ಫ್ರೈ ಮಲ್ಪೊಡು. ಬಲೆ ರಪ ರಪ್ಪ ಬೇಲೆ ಅನ್ಪುಗ. ತಾರಾಯಿ ಪೂರ ಪುತ್ತುದು ರೆಡಿ ಮಲ್ದಿತ್ತೆ. ಇತ್ತೆ ಅಮ್ಮ ಕೊರ್ತಿನ ಪೊಡಿಟ್ ನಾಲ್ ಟೇಬಲ್ ಸ್ಪೂನ್ ಪೊಡಿನಿ ಅನ್ನೆಕ್ ಪಾಡೊಂದುಲ್ಲೆ. ನೀರುಳ್ಳಿ ಬೆಳ್ಳುಳ್ಳಿ ಬೇವ್ರೆನ್ ಪೊತ್ತುದ್ಲ ರೆಡಿ ಮಲ್ದಿತ್ತೆ. ನನ ನೇನು ಮಾತ ಪಾಡ್ದು ಮಿಕ್ಸಿಡ್ ಕಡೆದು ಬೊಕ್ಕ ಯಾನ್ ಗ್ರೈಂಡರ್ಡ್ ಪಾಡ್ನು. ನೆಕ್ ಎಲ್ಲೆ ತುಂಡು ಪುಳಿ ಬೊಕೊಂತೆ ಮಂಜಲ್ ಪಾಡ್ದು ನೇನು ಕಡೆಕ. ಕೋರಿ ಪೂರ ದೆಕ್ಕುದು ಅತ್ತಿಗೆ ರೆಡಿ ಮಲ್ತಿತ್ತೆರ್. ಪೀಸ್ ಪೂರ ಮಲ್ಲ ಮಲ್ಲ ಉಂಡು, ಯಾನ್ ಕಟ್ ಮಲ್ಪುಜಿ, ದಾಯೆ ಪಂಡ ಕೋರಿ ಸಾರ್ಗ್ ಐಕೋಸ್ಕರ. ಯಾನ್ ಕೋರಿ ಬೇಯರ್ದಿಪ್ಪೆ, ಅತ್ತಿಗೆ ಅಡ್ಡೆ ಪುಂಡಿ ಬೇಯರ್ದಿಪ್ಪೆರ್. ಪುಂಡಿಗೆ ಆಲ್ರೆಡಿ ನೀರು ದೀತ, ಇತ್ತೆ ಕೋರಿ ಬೇಯರ್ದಿಕ್ಕ ರಪ ರಪ್ಪ. ಜೋಕುಲು ತುಲೆ ಒರಿ ಒರಿ ಅನ್ನ ಕಂಪ್ಲೇಂಟ್ ಒರಿ ಒರಿ ಪನ್ಪಿನ ಐಟ್ ಎನ್ನ ಮಗೆ ಅಂತೂ ಓ ದೇವಾ. ಮೆಲ್ಲ ಬೆ ಮೆಲ್ಲ.
ಹಾ.
ಚಿಕಲ್ ಬಿಟ್ಟೆ.
ದಾದಿ ತುಲೆ ಇರ್ ತೋಜುವಾರ ತುಕ ತುಕ ತೋಜುವಾರ ತುಕ.
ಮಿಂಚು ಮಿಂಚು ಮಿಂಚು. ಹಾಯ್ ಮಿಂಚುಲಿ, ಹಾಯ್ ಮಿಂಚುಲಿ. ಏ ಮೇಲನೆ ಏರವು ಏರವು.
ಹಾಯ್ ಮಲ್ಪಲೆ ಹಾಯ್.
ಹಾಯ್ ಮಬ್ಲೆ ಪನೋಡಿರ್ ಹಾಯ್ ಇಂದೆ.
ಬಾಯ್.
ಹಾಯ್ ನಮಸ್ಕಾರ.
ನಮಸ್ತೆ ಮಕ್ಕಳೇ. ಕೈ ಮುಗ್ಗಿಲೆ ಕೈ ಎಂಚ ಕೈ ಮುಗ್ಗಿ
ನಮಸ್ಕಾರ ಅನ್ನೆ. ನಮಸ್ಕಾರ ಪನೋಡು ಶೇಮ್ ಮಲ್ಪೆರಕ್ಲು.
ಕೈ ಮುಗ್ಗಿನ ಎಂಚ ಮುಗ್ಗಿಲೆ ಪ್ಲೇನ್ ಕಿಶ್ ಕೊರ್ಲೆ ಮಾತಾಡಲೆ ಚೀ ಬಾಯಿ ಬಿರಿಯಲ್ ಪಾಡು ಸಿಕ್ಕಿ ಬರಡತೆ.
ಹಾ ಸಿಕ್ಕಿ ಬರ. ಇನಿ ಅತ್ತಿಗೆ ನಕಲಿನ ಕುಲ್ಲಾರ ಮಸ್ಕೆ ಬಾ ಮಸ್ಕ ಪಾಡೊಂದುಲ್ಲ ಕುಲ್ಲು ಜೇರಿಗೆ. ಆಜು ಗಂಟೆಗೆ ಪಲಾಯನ ಮಲ್ಪುನ ಪ್ಲಾನ್ ಇತ್ತಲ್ಲ. ಈರ್ ವೇದಿಕೆಗೆ ಬನ್ನಿ. ಆಜು ಗಂಟೆಗೆ ಪಲಾಯನ ಮಲ್ಪುನ ಪಲಾಯನ ಮಲ್ಪುನ ಪ್ಲಾನ್ ಇತ್ತಲ್ಲ. ಯಾನು ಕುಲ್ಲ ಇನಿ ಒಣಸಾದೆ ಪೋಲೆ ಅಂತ.
ಹಾ ಈರ ದಾಸೆ ಸಾಸಿವೆ ಕೂಡ ಪಾಡ್ಜಾರ.
ಸಾಸಿವೆ ಪೂರ ಹೊಡ್ದು ಒರಿ ಉಂಡದ ಸಾಸಿವೆ.
ಉಂಟಾಯ್ತು.
ಹ್ಮ್ ಇಂಚಿನೇಕ್ ನಮ್ಮ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ಗಂದ್ ಬನ್ನಿ.
ಶುಂಠಿ ದಾಂತಿನ
ಆ ಶುಂಠಿ ಜಂದೇಕ್ ನಮ್ಮ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ದ ಮೂಜಿ ಸೀಟದ ಪಾಡೋದಿಲ್ಲ.
ಅವು ದಕ್ಕರೆ ಆಸೆ ಅರ್ದಿತ್ತಿನ
ದಕ್ಕರೆ ಆಸೆ ದೀತೀನಿ ಚುಚೂರು ಉಂಡತ್ತ ದಕ್ಕಂಡ ವೇಸ್ಟ್ ಆಪುನತ್ತ. ಗ್ಯಾಸ್ ಬರ್ತದರ ಸಿಗೆ ಬರದಿತ್ತಾರೆ ಗ್ಯಾಸ್ ಬರ್ತದ ನಾನೇ ಪಾರ್ ಪಾರ್ ಕುಲ್ಲಾರೆ.
ಓ ದೇವ, ನನ್ನ ಶಾಲೆ ಶುರು ಅವರ ಮೊನ್ನೆಗೂ ಬರಡು ಎಂಕ್ಲೊಂದಿನ ಬರ್ತದ ರಡ್ಡು ದಿನ, ಒಂದು ದಿನ ಅಷ್ಟೇ.
ಓ ಇನಿ ಪೋಪು ಜರ
ಬೊಕ್ಕ ಅವು ಇನಿ ರಾತ್ರಿ ಪನ್ನಾಗ ರಡ್ಡು ದಿನಕ್ಕೆ ಬರ್ಪುಂಡು.
ಇನಿ ಜತ್ತದ ಬೋಲೆ ಎಲ್ಲ ಎರಡು ದಿನ ಆಪುಂಡು ಕಂಪ್ಲೀಟ್.
ಇನಿ ಜಪ್ಪುಲೆ ಕಜ್ಜಿ ಎಲ್ಲ ನೀರು ಬರ್ಪುಂಡು.
ಏನಾ ಏನಾಯ್ತು?
What happened?
ಮಾಮಿ ಮಾಮಿ ಎಂಕ್ ಅನ್ನ ನೂಕಿನ್
ಹಾ
ಹ್ಮ್ ಹ್ಮ್
ನೂಕಿನ
ಮೂಲ ಕಂಪ್ಲೇಂಟ್ ಲಿಸ್ಟ್ ಬರಕನಾಗಿದೆ
ಎಂಕ್ ನೂಕಿನವಳು
ಅಂದ ಬರಡಾಗಿದೆ.
ಹೌದಾ?
ಬಲೆ ಬಲೆ ಬಲೆಗೆ.
ಪೀಸ್ ಮಲ ಮಲ್ಲ ಉಂಡು ಯಾನ್ ಕಟ್ ಮಲ್ತಿಜಿ ಕೋರಿ ಸಾರಕ್ ಉಂದೇನೆ ಪಾಡೊಂದುಲ್ಲ ಯಾನ್.
ಇಂಚ ದೀತೀನಿ
ಹ್ಮ್ ನೀರು ಕೊದ್ದಿನ ಮಾರ್ರೆ.
ಸೊ ಬಲೆ ಪುಂಡಿ ಮಲ್ಪುಗ. ನೀರು ಕೊದಿ ಬತ್ತಂಡೆ ನನ್ನ ಪುಂಡಿ ಮಲ್ಪುಗ.
ಉದ್ದನೆ ಬರ್ತದೆ.
ಉದ್ದನಾ ಪುಂಡಿ ಬೇಯರೆ ದೀಯ. ಮುಲ್ಪ ಕೋರಿಲ ಬಿಯ್ಯೊಂದು ಬತ್ತಂಡು ಆಂಡ ಅರೆಪು ಸಣ್ಣ ಆತಿಜಿ. ಒಂಚೂರು ಪೊರ್ತು ಗ್ಯಾಸ್ ಬಂದ್ ಮಲ್ತದು ಅರೆಪು ಸಣ್ಣ ಆಯಿ ಬೊಕ್ಕ ಯಾನ್ ಗ್ಯಾಸ್ ಆನ್ ಮಲ್ತದು ಅರೆಪು ಕೊಟ್ಟುವೆ. ಗಂಟೆ ಆತಂಡ ಆಜರೆ ಕರಿಂಡ್. ಮುಲ್ಪ ಕಂಡಿದ ಬಾಕಿಲ್ ಪೂರ ಬಯ್ಯಾಗ ಯಾನ್ ಕ್ಲೋಸ್ ಮಲ್ಪುವೆ. ಆಜರೆಕೆ ದಾಯೆ ಪಂಡ ಉಮಿಲ್ ಬರ್ಪುಂಡು ಬೊಕ್ಕ ಐಕೋಸ್ಕರ. ಮುಲ್ಪ ಅತ್ತಿಗೆನಕುಲು ಪೂರ ಪಿದಯಿ ಗೊಬ್ಬೊಂದುಲ್ಲೆರ್ ಬಾಲ್ಡ್. ಬಾಲೆಗ್ಲ ಖುಷಿ ಆಪುಂಡು ಜೋಕ್ಲೆಗ್ಲ ಅಂಚಾದ್ ಗೊಬ್ಬೊಂದುಲ್ಲೆರ್. ಎನ್ನ ಮಗಕಂತೂ ಬಾರಿ ಖುಷಿ ಪೋಪುನು ಪನ್ನಗ ಜೆತ್ತ್ ಬುರೊಡುವೆ ಅಕುಲು ಪೋಪುನನೇ ಬೊಡ್ಚಿ ಪಂದ್. ಬಾರಿ ಖುಷಿ ಆತುಂಡು ಅಕುಲು ಬತ್ತುದು.
ಅರೆಪು ಪೂರ ಸಣ್ಣ ಗ್ಯಾಸ್ ಆನ್ ಮಲ್ತುದು ಯಾನಿತ್ತೆ ಮುಲ್ಪ ಅರೆಪು ಕುಟ್ಟೊಂದುಲ್ಲೆ. ಒಂಜಿ ಮೀಟ್ ಪುಂಡಿ ಬೇಯೊಂಬತ್ತನ ನನ ಒತ್ತೊಡು. ಕೋರಿದ ಸಾರ್ಲ ರೆಡಿ ಆಂಡ್. ನನ್ನ ಅಡ್ಡೆ ಒತ್ತುಗ. ಮುಲ್ಪ ಸೇಮದಡೆ ಒತ್ತೆರ ರೆಡಿ ಆತಂಡ ಪೂರ ಜೋಕುಲು ಉಲ್ಲ.
ಜೋಕುಲ್ನ gang.
ಜೋಕುಲ ಗ್ಯಾಂಗ್ ಡಾವಂದಪ್ಪ. ಓರಿಗೆ ಮುಟ್ಟನಾಗ ಓರಿ ಕಲ್ಕುನು, ಓರಿ ಮುಟ್ಟ ಓರಿ ಕಲ್ಕುನು. ಅಂಚಾದ್ ಮಾತೆಲ್ಲ ಸೇರ್ದು ಸೇಮದಡೆ ಒತ್ತೊಂದುಲ್ಲ. ಪಿದೆ ಬಾಕಿ ಬಣ್ಣ ತಿಂತು ಪಾಡ್ದನೆ ತುಲೆಗೆ ಚೂರು.
ಆ ಪಾಡಡೆ.
ಹಾಂ ಹಾಂ
Are you ready?
ಎಂಕ್ ಆಪುಜಿ ಉಂದು.
ಏನಿಲ್ಲ, ಸೇಮದಡ್ಡೆ ಒತ್ತೆರ ಮಸ್ತ್ ಬಂಗ ಬತ್ತ, ಮಸ್ತ್ ಟೈಟ್ ಆತಂಡ. ದಾದ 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 ಅಂದ್ ಯೋಚನೆ ಮಲ್ಪುನಗ ಬೊಕ್ಕ ಎನ್ಕ್ ಗೊತ್ತಾಂಡ್ ಉಂದು ದಾಯೆಗ್ ಟೈಟ್ ಆತಂಡ್ ಪಂದ್. ನೆತ್ತ ರೀಸನ್ ಯಾನ್ ಪನ್ಪೆ. ಆ ಪೂಜಿ ಆ ಪೂಜಿ ಆ ಪೂಜಿ ಎಂಕುಲು ರಾಗನೇ ಪಾಡ್ನತ್ತಂದೆ ಐಕೊಂಜಿ ನೆಕ್ಕೊಂಜಿ ಆಯಿಲ್ ಬುಡ್ತಿಜ. ಉಂದು ಆಯಿಲ್ ಬುಡಂದೆ ಫುಲ್ಲು ಗಟ್ಟಿ ಆತಂಡ್.
ಐಕ್ ಮಾಡು.
ಅಂಚಾದ್ ತೀರ್ಥ ಜಪ್ಪೆರಕೇನೊಂದು ಇಜ್ಜಿ. ಲಾಸ್ಟಿಗ್ ಪೂರ ಮೆಥಡ್ ಟ್ರೈ ಮಲ್ತ. ಐಕ್ ಓಯಿನ ಏನ ಮನ್ಪಿನ ಐಕ್ ಐಕ್ ಒತ್ತುನ ಒತ್ತುನ ಪರಸೆತೆ ಒತ್ತುನ ಪರಸೆಗ್ಲ ಆಯಿಲ್ ಪಾಡಿ ಆಯ್ಜಿ.
ಒತ್ತುನೆ. ಹಾ.
ಬೊಕ್ಕ ಲಾಸ್ಟಿಗ್ ಈ ನೆಕ್ ಆಯಿಲ್ ಪಾಡ್ಂಡ್. ಐರ್ದೊಕ್ಕ ಸಲೀಸಾದ್ ಜತ್ತಂಡ್. ನಿಕುಲು ಗಟ್ಟಿಂದಾಂಡ ನೆಕ್ಕ ಬಂದ ಬೇಯ್ತ್ ಬೇಯ್ ಜಾಸ್ತಿ ಬೇಯ್ತನ್ನತ್ ನೆಕ್ ಆಯಿಲ್ ಪಾಡ್ಲೆ. ನೆಕ್ ಆಯಿಲ್ ಪಾಡಂಡ ಖಂಡಿತ ಈ ಸಲೀಸಾದ್ ತಿರ್ತ್ ಜಪ್ಪುಡು. ಅಂಚಾದ್ ಲಾಸ್ಟಿಗ್ ಎಂಕಲ್ಲ ಸೇಮೆದಡ್ಡೆ ರೆಡಿ ಆಂಡ್. ನನ್ನ ಒಂತೆ ಪೇರ್ ರೆಡಿ ಆವಡು. ಪೇರಿಗೆ ತಾರೆ ಪೂರ ಪೆರ್ದೀತೆ. ಬೊಕ್ಕ ಬೆಲ್ಲ ಅತೆ ಪಾಡ್ರೆ ಪೇರಿಗೆ.
ಹಾ ಹಾ.
ತಾರೆ ಇಲ್ಲ ಪೇರ್ಲ, ಸಾರಿ, ತಾರೆ ಇಲ್ಲ ಬೆಲ್ಲ ಅಲ್ಲ ಪಾಡ್ದು ನನ್ನ ಕಡೆಯೋಡು.
ಬೆಲ್ಲ.
ಯಾನ್ ನಿಕ್ಲೆಗ್ ಬೊಕ್ಕ ತಿಕ್ಕುವೆ. ಮೀದ್ ದೀಪ ದೀದ್ ಪೂರ ಆಂಡ್. ಹಸ್ಬೆಂಡ್ಲ ಬತ್ತೆರ್. ಹಸ್ಬೆಂಡ್ಗ್ ಜೋರು ತರೆಬೇನೆಗೆ ಅಂಚಾದ್ ಯಾನ್ ವಿಕ್ಸ್ ಪೂಜೊಂದಿತ್ತೆ. ಒಂದು ಅತ್ತಿಗೆನ ಮಗೆ ದೀದಿನಿ ಪಿಕ್. ಎಂಕ್ ಗೊತ್ತುಜಿ ಅಕ್ಲು ವೀಡಿಯೋ ಮಲ್ಪುನ. ನನ ಒಣಸ್ ಮಲ್ಪುನು ಮಸ್ತ್ ಬಡ ಆತುಂಡು. ಅತ್ತಿಗೆನಕ್ಲೆಗ್ ಬೇಗ ಪೋಯರ್ಲೆತ್ತುಂಡು. ಅಂಚಾದ್ ಒಣಸ್ ಮಲ್ತೊಂದುಲ್ಲ. ಒಣಸಿಗ್ ಸೇಮೆದಡ್ಡೆ, ಕೋರ್ದ ರೆಸ ಬೊಕ್ಕ ಪೇರ್ ರೆಡಿ ಮಲ್ದೆ ಅವ್ವೆ.
ಎನ್ನ ಮಗಕ್ ಬಾರಿ ಬೇಜಾರು ಅಕುಲು ಪೋಪಿನಿಂದ ಅವ್ಲು ಜೆತ್ತ್ ಬರೊಲೊಂದುಲ್ಲೆ ಲಕ್ಕುನೇ ಇಜ್ಜಿ. ಅಂಚಾದ್ ಮಸ್ತ್ ಬೇಜಾರಾಂಡ್ ನನ ಪಾಪ ಐನ್ ಎಂಚ ಕಂಟ್ರೋಲ್ ಮಲ್ಪುಂದು ಎಂಕ್ ಮಂಡೆ ಹೆಚ್ಚಾತುಂಡು. ಮಲಗಿದ್ ನೀನಾ ಅಲ್ಲ ಮಾಮನ ಅಕುಲು ಪಿದಡಿಯರಲ್ಲ ಏರೇನು? ಹಾ ಬರ್ಪಾರಾ ಮತ್ತೆ ಮಾಮನ ಅಕುಲು ಪಿದಡಿಯರತ?
ಬಾಯ್ ಬನ್ನಿ ಪಿಂಟು ಪೂರ ಬಾಯ್ ಬನ್ನಿ.
ಬಾಯ್ ಬಲ್ಲೆ ಚಿಂಟು ಮಿಂಟು.
ಅಣ್ಣ ಬಾಯ್ ಬನ್ನಿ. Bye bye.
Mintu boy, Mintu boy ಇಡಲೆ boy ಬಲ್ಲೆ ಇಡಲೆ. ಹಾ
ಬಾಯ್.
ಆ ಬಾಯ್ ಬಲ್ಲೆ ಮಾತೆರೆಗ್ಲ ಬಾಯ್ ಬಲ್ಲೆ. ಬಾಯ್ ಮಾಮಿ ಅನ್ನೆ <laughs> ಮಾಮಗ್ ಚಿಂಟಣ್ಣಗ. ಹಾ
ಬಾಯ್ ಬಾಯ್ ಬನ್ನಿ ಬಾಯ್ ಬನ್ನಿ.
<laughs> ಆ ಇನ್ನಿತ ಈ ಎಲ್ಯ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಬಾಯ್.